ನಟಿ Pavitra Lokesh ನರೇಶ್ ಮಧ್ಯೆ ಗೆಳೆತನ ಅಲ್ಲ, ಅಕ್ರಮ ಸಂಬಂಧ ಇದೆ, ಇಬ್ರು ಹೋಟೆಲ್ನಲ್ಲಿದ್ದಾರೆ ಹೀಗಂತ ನರೇಶ್ ಪತ್ನಿ ರಮ್ಯಾ ಆರೋಪ ಮಾಡಿದ್ದು. ಹೋಟೆಲ್ಗೂ ನುಗ್ಗಿ ರಾತ್ರಿ ಇಡೀ ಕಾದು ಕೂತ್ರು. ರಮ್ಯಾ ಹೇಳ್ದಂತೆ ನರೇಶ್ Pavitra Lokesh ಒಂದೇ ರೂಮ್ನಲ್ಲಿ ಕಾಣಿಸ್ಕೊಂಡ್ರು. ಆಮೇಲೆ ನಡೆದದ್ದು ದೊಡ್ಡ ಹೈಡ್ರಾಮಾ.
ಬಹುಭಾಷಾ ನಟಿ Pavitra Lokesh ತೆಲುಗು ನಟ ನರೇಶ್ ಮಧ್ಯೆ ಯಾವ ರೀತಿ ಸಂಬಂಧ ಇದೆಯೋ ಗೊತ್ತಿಲ್ಲ, ಅದು ಅವರ ವೈಯಕ್ತಿಕ ವಿಷಯ. ಆದ್ರೆ ನರೇಶ್ ಪತ್ನಿ ರಮ್ಯಾ ಇಬ್ಬರದ್ದು ಅಕ್ರಮ ಸಂಬಂಧ ಅಂತ ಆರೋಪ ಮಾಡಿದ್ರು. Pavitra Lokesh ಸುಳ್ಳು ಅಂತನೂ ಕೂಡ ಹೇಳಿದ್ರು. ಇಬ್ಬರ ಮಧ್ಯೆ ಒಂದು ವಾರಗಳಿಂದ ಮಾತಿನ ಸಮರವೂ ಕೂಡ ನಡೀತಾ ಇದೆ.
ನರೇಶ್ ಅವ್ರ ಪತ್ನಿ ಅಂದ್ರೆ ಯಾರು ಸರ್? ನೀವ್ ಹೇಳಿ, ಹೂ ಯಾರು ಹೂಶಿ?
ತಟ್ಟೆಯಲ್ಲಿ ಊಟ ಮಾಡಿ ಅದರಲ್ಲೇ ರಂಧ್ರ ಇಡ್ತಾಳೆ ಅಂತ ನಂಗೆ ಗೊತ್ತಿರಲಿಲ್ಲ.
ಇಲ್ಲ, ನರೇಶ್ ಅವ್ರನ್ನ ಮುಂದೆ ಇಟ್ಕೊಂಡು ನನ್ನ ಮುಂದೆ ಇಟ್ಕೊಂಡು ಪಾಪ್ಯುಲರ್ ಆಗ್ತಾ ಇದ್ದಾರೆ.
We bought a mattress, we bought a razai, we bought two pillows and we walked into the house.
ಕಳೆದ ಹದಿಮೂರು ದಿನಗಳಿಂದ ನರೇಶ್ ಮತ್ತು Pavitra Lokesh ಒಟ್ಟಿಗೆ ಇದ್ರು ಅಂತ ನರೇಶ್ ಪತ್ನಿ ರಮ್ಯಾ ಆರೋಪವನ್ನು ಮಾಡಿದ್ರು. ನರೇಶ್ ಪವಿತ್ರ ಒಟ್ಟಿಗಿರುವಂತ ಫೋಟೋಗಳು ವೈರಲ್ ಆಗಿದ್ವು. ಆದ್ರಿವತ್ತು ನರೇಶ್ ಪತ್ನಿ ರಮ್ಯಾ ಇಬ್ಬರು ಇದ್ದಂತ ಹೋಟೆಲ್ಗೆ ನುಗ್ಗಿದಾಗ ಇಬ್ಬರು ಒಟ್ಟಿಗೆ ಇದ್ದಿದ್ದನ್ನ ಕಂಡು ರಮ್ಯಾ ಕೆಂಡಾಮಂಡಲರಾದ್ರು.
ಸುಮ್ನೆ ಇಲ್ಲ, ಬಿಡಿ, ಬಿಡು ಬಿಡು, ನೀನು ಬಿಡು, ನಾಚಿಕೆ ಇಲ್ವಾ?
ದೃಶ್ಯ ನಂಬರ್ ಒನ್, ಎಂಟು ಗಂಟೆ ಹೋಟೆಲ್ನಲ್ಲೇ ಕಾದ್ರು. ಹೋಟೆಲ್ ರೂಮ್ ಮುಂದೆ ರಮ್ಯಾ. ಮೈಸೂರಿನ ಪ್ರತಿಷ್ಠಿತ the quorum ಹೋಟೆಲ್ನಲ್ಲಿ ನರೇಶ್ ಮತ್ತು Pavitra Lokesh ಇದ್ದಾರೆ ಅಂತ ಗೊತ್ತಾಗಿ ರಮ್ಯಾ ಹೋಟೆಲ್ಗೆ ಬಂದ್ರು. ರಾತ್ರಿ ಇಡೀ ಅವರಿದ್ದಂತ ಕೊಠಡಿ ಮುಂದೆ ನಿಂತಿದ್ರು. ಹೋಟೆಲ್ ಸಿಬ್ಬಂದಿ ಪೊಲೀಸರು ಬಂದು ಹೋಗಿ ಅಂದ್ರೂ ಹೋಗ್ಲಿಲ್ಲ.
ಮುಂಚೆನೆ ಎಲ್ಲ ಮ್ಯಾನೇಜ್ ಮಾಡ್ಕೋತಾರೆ. ಇಲ್ಲಿಗಲ್ ರಿಲೇಶನ್ಶಿಪ್ಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಸರ್? ಅಲ್ಲ, ಪ್ರೊಟೆಕ್ಷನ್ ಕೊಟ್ಟು ಅವ್ರು ಮಾತಾಡ್ತಾ ಇದ್ದಾರೆ.
ದೃಶ್ಯ ನಂಬರ್ ಟೂ, ಬಾಗಿಲು ತೆಗೆಸಿದ ಪೊಲೀಸರು, ಚಪ್ಪಲಿ ಹಿಡಿದ ರಮ್ಯಾ ಆಕ್ರೋಶ. Ramya ragupathi ಯಾರ ಮಾತಿಗೂ ಬಗ್ಗದಿದ್ದಾಗ ಪೊಲೀಸರು ಬಂದು ಬಾಗಿಲನ್ನ ತೆಗೆಸಿದ್ರು. ಆಗ Ramya ragupathi ಚಪ್ಪಲಿ ತಗೊಂಡ್ರು, ಗಲಾಟೆ ಮಾಡಿದ್ರು. ಮಹಿಳಾ ಸಿಬ್ಬಂದಿ ಜೊತೆಯೂ ಕೂಡ ಜಗಳ ಆಡಿದ್ರು.
ಬರ್ಲಿ ಹೊರಗಡೆ, ಬರ್ಲಿ ಹೊರಗಡೆ. ಸುಮ್ನೆ ಇಲ್ಲ, ಬಿಡಿ, ಅವಳನ್ನ ಹೊರಗೆ ಕರೀರಿ. ಏನಾಗ್ತಾಳೆ ಅವಳು ಒಳಗಿರೋದಕ್ಕೆ? ತೆಗೀರಿ ಹೊರಗಡೆ. ಏ, ನೀನ್ ಬಿಡು, ನೀನ್ ಬಿಡು. ಹೆಂಗ್ಸಲ್ವೇನು ನೀನು? ಮೈಸೂರು ಒಳಗಿ, ಕರ್ನಾಟಕದೊಳಗಿ ಪಕ್ಕಕ್ಕಿರು. ಏನಂತ ಮೈಸೂರು ಒಳಗಿ, ಕರ್ನಾಟಕದೊಳಗಿ ಪಕ್ಕಕ್ಕಿರು.
ದೃಶ್ಯ ನಂಬರ್ ತ್ರೀ, ರೂಮ್ನಿಂದ ಹೊರಬಂದ ನರೇಶ್ ಪವಿತ್ರ, ಹಲ್ಲೆಗೆ ಮುಂದಾದ ರಮ್ಯಾ, ಪೊಲೀಸರ ಭದ್ರತೆ.
ಏನ್ ಅನ್ಕೊಂಡಿದ್ದೀರಾ?
ಕೊಠಡಿಯಿಂದ ಲಗೇಜ್ ಸಮೇತ ನಟ ನರೇಶ್ ಹೊರಬಂದ್ರು. ನರೇಶ್ ಜೊತೆಗೆ Pavitra Lokesh ಕೂಡ ಹೊರಗೆ ಬಂದ್ರು. ಆಗ ರಮ್ಯಾ ಚಪ್ಪಲಿಯಿಂದ ಹಲ್ಲೆಗೆ ಮುಂದಾದಾಗ ಪೊಲೀಸರು ಅವಕಾಶ ಕೊಡ್ಲಿಲ್ಲ.
ಬಿಡು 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 ಬಿಡು.
ದೃಶ್ಯ number four, Ramya Raghupathi cheater liar ಕೂಗಾಡಿ ಕಾಮಿಡಿ ಮಾಡಿದ ನರೇಶ್. ಹೋಟೆಲ್ ರೂಮ್ನಿಂದ ಹೊರಗೆ ಬಂದ Pavitra Lokesh ಮತ್ತು ನರೇಶ್ರನ್ನ ಪೊಲೀಸರು ಭದ್ರತೆಯಲ್ಲಿ ಹೊರಗೆ ಕಳುಹಿಸಿದ್ರು. ಆಗ ನರೇಶ್ Ramya ragupathi ಚೀಟರ್ ಲಯರ್ ಅಂತೆಲ್ಲ ಹೀಗೆಳೆದ್ರು.
ಯಾವಳೆ ನೀನು? ಯಾವಳೆ ನೀನು? ನನಗೆ ಕೇಳ್ತೀಯ? ಯಾವಳೆ ನೀನು?
ದೃಶ್ಯ ನಂಬರ್ ಫೈವ್, ರಮ್ಯಾ ಅಕ್ರಮ ಸಂಬಂಧ ಇದೆ, ಹೋಟೆಲ್ ಹೊರಗೆ ನರೇಶ್ ಆರೋಪ. ನರೇಶ್ ಮತ್ತು Pavitra Lokesh ಒಟ್ಟಿಗೆ ರೇಂಜ್ ರೋವರ್ ಕಾರಲ್ಲಿ ಹೊರಡ್ಲಿಕ್ಕೆ ಬಂದಾಗ ರಮ್ಯಾ ಸಂಬಂಧಿಕರು ಗಲಾಟೆಯನ್ನ ಮಾಡಿದ್ರು. ಆಗ ನರೇಶ್ ರಮ್ಯಾಗೆ ಮತ್ತೊಬ್ಬನ ಜೊತೆ ಅಕ್ರಮ ಸಂಬಂಧ ಇದೆ, ನನ್ನ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬಂದಿದ್ದಾರೆ ಅಂತೆಲ್ಲ ಆರೋಪವನ್ನು ಮಾಡಿದ್ರು.
Rakesh Shetty and Ramya, they are having an illicit relationship. They are both in love. They are planned together to blackmail and attack us.
ಎಲ್ಲ ನಿಮ್ ತರ ಇಲ್ಲ, ಸಿಸ್ಟರ್ ಅಂತ ಕರೆದಿದ್ದಾರೆ, ನಿಮ್ ತರ ಇರಲ್ಲ.
Sister, sister.
ದೃಶ್ಯ ನಂಬರ್ ಸಿಕ್ಸ್, ನರೇಶ್ ಜೊತೆ ಹೊರಟ ಪವಿತ್ರ. ಕೊನೆಗೆ Pavitra Lokesh ಮತ್ತು ನರೇಶ್ ಇಬ್ಬರು ರೇಂಜ್ ರೋವರ್ ಕಾರಲ್ಲಿ ಅಲ್ಲಿಂದ ಹೊರಟು ಹೋದ್ರು. ಕಣ್ಣೀರು ಹಾಕ್ತಾ ನಿಂತಿದ್ದಂತ ರಮ್ಯಾ ಕೊನೆಗೆ ನ್ಯೂಸ್ ಏಟೀನ್ ಜೊತೆ ಮಾತನಾಡ್ತಾ ಹೇಳಿದ್ದು ಹೀಗೆ.
It's a legal battle. So he has put a case against me, uh, filing for divorce and uh, uh, the custody of my son. So I will have to respond back to that. No divorce. No divorce. Absolutely not. Sir, we are meeting in court ಅಷ್ಟೇ. The next meeting will be in court.
ಮೈಸೂರಿನ ಐಷಾರಾಮಿ ಹೋಟೆಲ್ ಮುಂದೆ ಸ್ಟಾರ್ ನಟ ನಟಿಯರ ವೈಯಕ್ತಿಕ ರಂಪಾಟ ಬೀದಿಗೆ ಬಂದಿದೆ. ಎಲ್ರಿಗೂ ಕೂಡ ವೈಯಕ್ತಿಕ ಜೀವನ ಇದೆ, ಅದು ಅವರ ಹಕ್ಕು ನಿಜ. ಆದ್ರೆ ಕಾನೂನಿದೆ, ಪೊಲೀಸರಿದ್ದಾರೆ, ಕೋರ್ಟ್ ಇದೆ. ಇಷ್ಟೆಲ್ಲ ಆದ್ರೂ ಹಾದಿ ಬೀದಿ ರಂಪಾಟ ಯಾಕ್ ಬೇಕು ಅನ್ನುವಂಥದ್ದು ಸಾರ್ವಜನಿಕರ ಪ್ರಶ್ನೆ. Divesh, news eighteen Kannada, Mysuru.
Idgah ವಿವಾದದ ಕಿಚ್ಚು ಮತ್ತೆ ಹೆಚ್ಚಾಗ್ತಾ ಇದೆ. ಇದೇ ಹನ್ನೆರಡಕ್ಕೆ ಚಾಮರಾಜಪೇಟೆಯನ್ನ ಸಂಪೂರ್ಣ ಬಂದ್ ಮಾಡಲು ಕ್ಷೇತ್ರದ ಜನ ನಿರ್ಧರಿಸಿದ್ದು, ಮನೆ ಮನೆಗೆ ಭಿತ್ತಿ ಪತ್ರಗಳನ್ನ ಹಂಚಲು ತಾಲೀಮು ನಡೀತಾ ಇದೆ.
ರಕ್ತ ಕೊಡ್ತೀವಿ, ಮೈದಾನ ಬಿಡಲ್ಲ. ಜುಲೈ ಹನ್ನೆರಡು ಚಾಮರಾಜಪೇಟೆ ಬಂದ್.
ನಾವು ಯಾರಿಗೂ ಬಿಟ್ಕೊಳ್ಬಾರ್ದು, ಯಾವುದೇ ಕಾರಣಕ್ಕೂ ನಮ್ಮ ಮೈದಾನ ಬಿಡಕ್ಕೆ ನಮ್ಮ ರಕ್ತ ಬೇಕಾದ್ರೆ ಕೊಡ್ತೀವಿ ಹೊರತು ಮೈದಾನ ಅಂತ ಬಿಡಲ್ಲ. ಜಮೀರ್ ಅಹಮದ್ ಖಾನ್ ನಿಮ್ಮಿಂದ ನಮ್ಮ ಒಬ್ಬ ಹಿಂದೂಗಳ ಮೇಲೆ ಅರ್ಥ ಮಾಡ್ಕೊಬೇಕು.
ಚಾಮರಾಜಪೇಟೆಯ ಈದ್ಗಾ ಮೈದಾನ ವಿವಾದ ದಿನಕ್ಕೊಂದು ಟ್ವಿಸ್ಟ್ ಅನ್ನ ಪಡಿತಾ ಇದೆ. ಆಟದ ಮೈದಾನವನ್ನ ಯಾವುದೇ ಕಾರಣಕ್ಕೂ ಬಿಟ್ಟುಕೊಡಲ್ಲ, ರಕ್ತ ಕೊಟ್ಟಾದ್ರೂ ಉಳಿಸಿಕೊಳ್ತೇವೆ ಅಂತ ಸ್ಥಳೀಯರು ಬಿಗಿಪಟ್ಟನ್ನ ಹಿಡಿದಿದ್ದಾರೆ. ಮೈದಾನ ಉಳಿವಿಗಾಗಿ ಇದೇ ತಿಂಗಳು ಹನ್ನೆರಡಕ್ಕೆ ಸಂಪೂರ್ಣ ಚಾಮರಾಜಪೇಟೆ ಬಂದ್ಗೂ ಕರೆಯನ್ನ ನೀಡಲಾಗಿದೆ. ಅಲ್ಲದೆ ಚಾಮರಾಜಪೇಟೆ ಶಾಸಕ ಜಮೀರ್ ಅಹಮದ್ ಅವರಿಗೂ ಸವಾಲನ್ನ ಹಾಕಿದ್ದಾರೆ.
ಇದೇ ಜಮೀರ್ ಅಹಮದ್ ಖಾನ್ ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾನೆ ನಮ್ಗೆ ಈ ಮ- ಇದು ಮಸೀದಿನ ನಮ್ಗೆ ಇದು ರೆಡಿ ಮಾಡ್ಕೊಳ್ಳೋ ಕೊಡಿ ಅಂತ ಕೇಳಿ ನಮ್ಮ ಹಿಂದೂಗಳಿಗೆ ಬೆನ್ನಿಗೆ ಚೂರಿ ಹಾಕಿದ್ದಾನೆ ಅವನು. ಹನ್ನೆರಡನೇ ತಾರೀಕು ಬಂದ್ ಮಾಡಕ್ಕೆ ಎಲ್ಲ ಚಾಮಪೇಟೆ ಚಾಮಪೇಟೆ ಬಂದ್ ಮಾಡಕ್ಕೆ ನಾವು ರೆಡಿ ಆಗಿದ್ದೀವಿ. ಶಾಂತಿಯುತವಾಗಿ ಬಂದ್ ಮಾಡಿ ಶಾಂತಿಯುತವಾಗಿ ರ್ಯಾಲಿ ಹೋಗಿ ಕಮಿಷನರ್ ಅವ್ರಿಗೆ ಮನವಿ ಸಲ್ಲಿಸ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಮೈದಾನ ಬಿಡುವಂತ ಯಾರೇ ಮಾತಿಲ್ಲ. ರಕ್ತ ಬೇಕಾದ್ರೆ ಹರಿಸ್ತಾರೆ ಹೊರತು ಮೈದಾನ ಬಿಟ್ಕೊಡೋ ಅಂತದೆಲ್ಲ.
ಈದ್ಗಾ ಆಟದ ಮೈದಾನ ಉಳಿವಿಗಾಗಿ ಚಾಮರಾಜಪೇಟೆ ನಾಗರಿಕರ ಒಕ್ಕೂಟ ಹಾಗೂ ಐವತ್ತಕ್ಕೂ ಹೆಚ್ಚು ಸಂಘಟನೆಗಳು ಸೇರಿ ಬಂದ್ಗೆ ಕರೆಯನ್ನ ನೀಡಿದ್ದಾರೆ. ಜುಲೈ ಹನ್ನೆರಡರಂದು ಬೆಳಗ್ಗೆ ಹತ್ತು ಗಂಟೆ ಸುಮಾರಿಗೆ ಸಿರ್ಸಿ ಸರ್ಕಲ್ನಿಂದ ಈದ್ಗಾ ಮೈದಾನದವರೆಗೆ ಬೃಹತ್ ರ್ಯಾಲಿ ಮಾಡಲಿಕ್ಕೆ ನಿರ್ಧರಿಸಲಾಗಿದೆ. ಕ್ಷೇತ್ರದಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿ ಪಶ್ಚಿಮ ವಲಯದ ಜಂಟಿ ಆಯುಕ್ತರಿಗೆ ಮನವಿ ಪತ್ರವನ್ನ ನೀಡಲಿದ್ದಾರೆ. ಇವತ್ತು ಸಂಜೆಯಿಂದಲೇ ಮನೆ ಮನೆಗೆ ತೆರಳಿ ಭಿತ್ತಿ ಪತ್ರವನ್ನ ನೀಡಿ ಬಂದ್ನಲ್ಲಿ ಭಾಗಿಯಾಗುವಂತೆ ಕರೆಯನ್ನು ನೀಡುತ್ತಿದ್ದಾರೆ.
ಹಿಂದೂಗಳು ಪ್ರತಿಯೊಬ್ಬರಲ್ಲೂ ಕೂಡ ರಕ್ತ ಕುದೀತಾ ಇದೆ. ಇದನ್ನು ಯಶಸ್ವಿಯಾದ ಕಾರ್ಯಕ್ರಮ ಅಂತ ಹೇಳಿ ಭಾವಿಸಿ ಮುಂದೆ ಅನೇಕ ಚಟುವಟಿಕೆಗಳು ಒಂದು ರೀತಿಯ ಪ್ರಗತಿಪರವಾದ ಮತ್ತೆ ಹೋರಾಟಗಳ ಆ ಹೋರಾಟಗಳ ದೃಷ್ಟಿಯಲ್ಲಿ ಇಟ್ಟುಕೊಂಡು ಕೆಲಸ ಮಾಡುತ್ತೆ. ಆದ್ರೆ ಪ್ರಾರಂಭಿಕವಾಗಿ ಹಂತ ಹಂತವಾಗಿ ಒಂದು ವ್ಯವಸ್ಥಿತವಾದ ಒಂದು ಕಾರ್ಯಕ್ರಮ ಅಂತ ಅಂದ್ಕೊಳ್ತಾ ಇದ್ವಿ.
ಇದು ನಾವು ಚಿಕ್ಕ ವಯಸ್ಸಲ್ಲಿ ಕ್ರಿಕೆಟ್ ಆಡ್ತಾ ಬೆಳೆದಿದಂಥ ಅದು ಮೈದಾನ. ಅವತ್ತು ನಾವು ಎಮ್ಮೆ ಮೈದಾನ ಅಂತ ಕರೀತಾ ಇದ್ವಿ. ಇವತ್ತು ಕುರಿ ಎಮ್ಮೆಗಳ ವ್ಯಾಪಾರ ನಡೀತಾ ಇತ್ತು, ಇವತ್ತು ಕುರಿಗಳ ವ್ಯಾಪಾರ ನಡೀತಾ ಕುರಿ ಮೈದಾನ. ಅದು ನಮ್ಮ ಆಟದ ಮೈದಾನ, ಅದು ನಮ್ಮ ಹಕ್ಕು. ನಮ್ಮ ಚಾಮರಾಜಪೇಟೆ ನಾಗರಿಕರದು ಮಕ್ಕಳದೆಲ್ಲ ಅದೊಂದು ಆಟದ ಮೈದಾನ, ಆಟದ ಮೈದಾನವಾಗಿ ಉಳ್ಕೋಬೇಕು ಅನ್ನೋದು ನಮ್ಮ ಆಶಯ.
ಚಾಮರಾಜಪೇಟೆಯ ಜಂಗಮ ಮಂಟಪದಲ್ಲಿ ನಡೆದಂತ ಸಭೆಯಲ್ಲಿ ಜಯ ಕರ್ನಾಟಕ ಸಂಘಟನೆ ಬಂದ್ಗೆ ಕರೆಯನ್ನ ನೀಡಿತು. ಇದಕ್ಕೆ ಉಳಿದ ಸಂಘಟನೆಗಳು ಕೂಡ ಅಸ್ತು ಎಂದ್ವು. ಬಂದ್ ದಿನ ಜನ ಸ್ವಯಂ ಪ್ರೇರಿತವಾಗಿ ಬರ್ತಾರೆ. ಒಂದೊಮ್ಮೆ ನಮ್ಮ ರ್ಯಾಲಿಯನ್ನ ಪೊಲೀಸರು ತಡೆದ್ರೆ ಸರಿ ಇರಲ್ಲ, ಯಾರೇ ಬಂದ್ರೂ ನಮ್ಮನ್ನ ತಡೆಯೋಕೆ ಆಗಲ್ಲ ಎಂದು ಎಚ್ಚರಿಸಿದ್ದಾರೆ. ಬಿಬಿಎಂಪಿ ವಕ್ಫ್ ಬೋರ್ಡ್ ಜಟಾಪಟಿ ನಡುವೆ ಸ್ಥಳೀಯರೇ ಒಗ್ಗಟ್ಟನ್ನ ಪ್ರದರ್ಶನ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಈ ಬಂದ್ ಯಶಸ್ವಿ ಆಗತ್ತಾ, ಬಂದ್ ಸ್ವರೂಪ ಹೇಗಿರುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Savita Ramachandra, news eighteen Kannada, Bengaluru.
P S I ನೇಮಕಾತಿ ಅಕ್ರಮದ ತನಿಖೆ ಚುರುಕುಗೊಂಡಿದೆ. ಈ ಮಧ್ಯೆ ಕಳೆದ ಎರಡು ತಿಂಗಳಿನಿಂದ ತಲೆ ಮರೆಸಿಕೊಂಡು ಊರೂರ್ ಅಲಿತಾ ಇದ್ದ ಅಭ್ಯರ್ಥಿಯನ್ನ ಕೊನೆಗೂ ಸಿಐಡಿ ಬಂಧಿಸಿದೆ. ಅದೇ ರೀತಿ ಸಿಐಡಿ ಇದೀಗ ಇಪ್ಪತ್ತೇಳು ಮಂದಿ ಪಿಎಸ್ಐ ಅಭ್ಯರ್ಥಿಗಳ ಎಫ್ಎಸ್ಎಲ್ ರಿಪೋರ್ಟ್ಗಳನ್ನ ಕೂಡ ಹೈಕೋರ್ಟ್ಗೆ ಸಲ್ಲಿಸೋಕೆ ಮುಂದಾಗಿದೆ.
ಪಿಎಸ್ಐ ಅಕ್ರಮ ನೇಮಕಾತಿ ಪ್ರಕರಣದಲ್ಲಿ ಕಳೆದ ಎರಡು ತಿಂಗಳಿಂದ ತಲೆಮರೆಸಿಕೊಂಡಿದ್ದ ಅಭ್ಯರ್ಥಿ ಜಾಗೃತನ್ನ ಸಿಐಡಿ ಟೀಮ್ ಇದೀಗ ಬಂಧಿಸಿದೆ. ನೇಮಕಾತಿ ವಿಭಾಗದ ಎಫ್ಡಿಎ ಹರ್ಷ ಜೊತೆ ಸಂಪರ್ಕ ಬೆಳೆಸಿ ಒಎಂಆರ್ ಶೀಟ್ ತಿದ್ದುಪಡಿ ಮಾಡಿಕೊಂಡು ಜಾಗೃತ್ ನಾಲ್ಕನೇ ರ್ಯಾಂಕ್ನಲ್ಲಿ ಸೆಲೆಕ್ಟ್ ಆಗಿದ್ದ ಎನ್ನಲಾಗಿದೆ. ಯಾವಾಗ ಕಲಬುರಗಿ ಟು ಬೆಂಗಳೂರಿನ ಕೇಂದ್ರಗಳಲ್ಲಿಯೂ ಅಕ್ರಮ ಎಂಬ ಸುದ್ದಿ ಬಂತೋ ಪ್ರತಿಭಟನೆಯಲ್ಲಿ ಮುಂಚೂಣಿಯಲ್ಲಿದ್ದ ಜಾಗೃತ್ ಅಲರ್ಟ್ ಆಗಿ ಎಸ್ಕೇಪ್ ಆಗಿದ್ದ. ಹೈಗ್ರೌಂಡ್ಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದ್ದು ಅದರಲ್ಲಿ ಎ ಒನ್ ಆರೋಪಿಯಾಗಿದ್ದ. ಇನ್ನು ಆರೋಪಿ ಜಾಗೃತ್ನನ್ನ ಹತ್ತು ದಿನ ಕಸ್ಟಡಿಗೆ ಪಡೆದ ಸಿಐಡಿ ಡಿವೈಎಸ್ಪಿ ಶೇಖರ್ ಹೆಚ್ಚಿನ ವಿಚಾರಣೆ ಮಾಡ್ತಾ ಇದ್ದಾರೆ. ಬಂಧನ ಭೀತಿಯಿಂದ ತಲೆಮರೆಸಿಕೊಂಡಿದ್ದ ಆರೋಪಿ ದೇವಸ್ಥಾನಗಳ ದರ್ಶನ ಮಾಡ್ತಿದ್ದ ಎನ್ನಲಾಗಿದೆ. ತಿರುಪತಿ, ಧರ್ಮಸ್ಥಳ, ಕೇರಳದಲ್ಲಿರೋ ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾ ಇದ್ದ. ಹೆಚ್ಚು ಮೊಬೈಲ್ ಬಳಸದೆ ಹೈಕೋರ್ಟ್ನಲ್ಲಿ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿ ಓಡಾಡ್ತಾ ಇದ್ದ. ಕಳೆದ ಎರಡು ದಿನಗಳ ಹಿಂದಷ್ಟೇ ಚನ್ನಪಟ್ಟಣಕ್ಕೆ ಬಂದು ಸ್ನೇಹಿತನ ಮನೆಯಲ್ಲಿ ವಾಸ್ತವ್ಯ ಹೂಡಿದ್ದ. ಮೊನ್ನೆ ರಾತ್ರಿ ಚನ್ನಪಟ್ಟಣದಿಂದ ಬೆಂಗಳೂರಿಗೆ ಬರೋದಕ್ಕೆ ಬಸ್ ನಿಲ್ದಾಣದಲ್ಲಿ ಇರಬೇಕಾದ್ರೇನೆ ಸಿಐಡಿ ಪೊಲೀಸರ ಹತ್ರ ಲಾಕ್ ಆಗಿದ್ದಾನೆ. ಕುಟುಂಬಸ್ಥರ ಜೊತೆ ಬೇರೆ ನಂಬರ್ ಬಳಸಿ ಸಂಪರ್ಕದಲ್ಲಿದ್ದು ಮೊಬೈಲ್ ಟವರ್ ಡಂಪ್ ಮೂಲಕ ಪೊಲೀಸರಿಗೆ ಸಿಕ್ಬಿದ್ದಿದ್ದಾನೆ. ಸಿಐಡಿ ಅಧಿಕಾರಿಗಳು ಈವರೆಗೂ ಇಪ್ಪತ್ತೇಳು ಮಂದಿ ಆರೋಪಿತ ಅಭ್ಯರ್ಥಿಗಳ ಎಫ್ಎಸ್ಎಲ್ ವರದಿಯನ್ನ ನಾಳೆ ಹೈಕೋರ್ಟ್ಗೆ ಸಲ್ಲಿಕೆ ಮಾಡಲಿದ್ದಾರೆ. ವಿಚಾರಣೆ ಹಂತದಲ್ಲಿ ಇನ್ನೂ ಯಾರ್ಯಾರು ಸಿಕ್ಬೀಳ್ತಾರೋ ನೋಡಬೇಕು. Gangadhar Vagata, crime bureau, news eighteen Kannada.
ಶಂಕಿತ ಉಗ್ರರನ್ನ ವಶಕ್ಕೆ ಪಡೆಯಲು ಬಂದ Kerala ATC ಎಡವಟ್ಟು. ಬಾಡಿ ವಾರೆಂಟ್ ತರದೆ ಬೆಂಗಳೂರು ಎನ್ಐಎ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಬೆಂಗಳೂರಿನಲ್ಲಿ ಅರೆಸ್ಟ್ ಆಗಿದ್ದ ಶಂಕಿತ ಉಗ್ರನನ್ನ ವಶಕ್ಕೆ ಪಡೆಯೋದಕ್ಕೆ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಬೆಂಗಳೂರಿನ ಫ್ರೇಸರ್ ಟೌನ್ ನಲ್ಲಿ ಬಂಧಿಸಿದ್ದ Irfan Nasir ಕೇಸ್ಗೂ ಲಿಂಕ್ ಇರೋ ಹಿನ್ನೆಲೆಯಲ್ಲಿ ಕಸ್ಟಡಿಗೆ ಪಡೆಯಲು ಕೇರಳ ಎಟಿಸಿ ಬೆಂಗಳೂರಿಗೆ ಬಂದಿದ್ದಾರೆ. ಕೇರಳದ ಕೋರ್ಟ್ ಅನುಮತಿ ಕೇಳಿದ ಬೆಂಗಳೂರು ಎನ್ಐಎ ಕೋರ್ಟ್. ಸದ್ಯ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವ ಆರೋಪಿ Irfan Nasir ಕಸ್ಟಡಿ ಕೇಳಿ ಎನ್ಐಎ ನ್ಯಾಯಾಲಯಕ್ಕೆ ಅರ್ಜಿಯನ್ನ ಸಲ್ಲಿಸಿತ್ತು ಕೇರಳ ಎಟಿಸಿ. ಈಗ ಕೋರ್ಟ್ ಆದೇಶ ತರ್ತೀವಿ ಅಂತ ವಾಪಸ್ ಹೊರಟಿದೆ ಕೇರಳದ ಎಟಿಸಿ. ಎರಡ್ ಸಾವಿರದ ಇಪ್ಪತ್ತರ ಅಕ್ಟೋಬರ್ನಲ್ಲಿ ಎನ್ಐಎನಿಂದ ಬಂಧನಕ್ಕೊಳಗಾಗಿದ್ದಂತಹ ಶಂಕಿತ ಉಗ್ರ ಈತನನ್ನ ಕಸ್ಟಡಿಗೆ ಪಡ್ಕೊಳ್ಬೇಕು ಅಂತ ಹೇಳಿ ಬಂದಿದ್ರು ಕೇರಳದ ಎಟಿಸಿ. ಈಗ ಕೋರ್ಟ್ ಆದೇಶವನ್ನ ತರ್ತೀವಿ ಅಂತ ವಾಪಸ್ ಹೋಗಿದ್ದಾರೆ.
ರಾಜಧಾನಿಯಲ್ಲಿ ಕಾರ್ನಲ್ಲಿರೋ ಆಡಿಯೋ ಸಿಸ್ಟಮ್ ಕಳ್ಳತನ ಮಾಡೋದು ಹೆಚ್ಚಾಗ್ತಾ ಇದೆ. ಕ್ಷಣಾರ್ಧದಲ್ಲಿ ಕಾರಿನ ಗ್ಲಾಸ್ ಅನ್ನ ಹೊಡೆದು ಕಾರ್ನಲ್ಲಿರೋ ಸಿಸ್ಟಮ್ಗಳನ್ನ ಕಳ್ಳತನ ಮಾಡುವ ಗ್ಯಾಂಗ್ ಅನ್ನ ಬಂಧಿಸಲಾಗಿದೆ. ಮುಂಬೈನಿಂದ ಕಾರಲ್ಲಿ ಬಂದು ನಾಲ್ಕೈದು ಮಂದಿ ಪ್ರತಿಷ್ಠಿತ ಏರಿಯಾಗಳಲ್ಲಿ ಸ್ಟಿರಿಯೋ ಸಿಸ್ಟಮ್ ಅನ್ನ ಕಳ್ಳತನ ಮಾಡ್ತಾ ಇದ್ರು. ಸದ್ಯ ಸದಾಶಿವನಗರ ಪೊಲೀಸರಿಂದ ಜುಬೇರ್ ಅಹಮದ್, ಜಾಕೀರ್ ಹುಸೇನ್ ಎಂಬುವವರನ್ನ ಬಂಧಿಸಲಾಗಿದೆ. ಬೆಂಗಳೂರಲ್ಲೇ ಸರಿಸುಮಾರು ಐವತ್ತು ಕಾರ್ಗಳಲ್ಲಿ ಕೈಚಳಕ ತೋರಿದ್ದು ಸದ್ಯ ಬಂಧಿತರಿಂದ ನಲವತ್ತಕ್ಕೂ ಹೆಚ್ಚು ಕಾರಿನ ಸ್ಟಿರಿಯೋ ಸಿಸ್ಟಮ್ ವಶಪಡಿಸಿಕೊಳ್ಳಲಾಗಿದೆ. ಮದ್ಯಪ್ರಿಯರು ರಾಜ್ಯ ಸರ್ಕಾರದ ಬೊಕ್ಕಸ ತುಂಬಿಸಿದ್ದಾರೆ. ಬೆಲೆ ಏರಿಕೆಯ ಮಧ್ಯೆ ಮದ್ಯಪ್ರಿಯರು ಕಳೆದ ಮೂರು ತಿಂಗಳಲ್ಲಿ ದಾಖಲೆ ಪ್ರಮಾಣದಲ್ಲಿ ಮದ್ಯ ಖರೀದಿಸಿದ್ದಾರೆ. ಮೂರೇ ತಿಂಗಳಲ್ಲಿ ಇಪ್ಪತ್ಮೂರು ಕೋಟಿ ಲೀಟರ್ನಷ್ಟು ಮದ್ಯ ಸೇಲ್ ಆಗಿದ್ದು ಏಳ್ ಸಾವಿರದ ಐನೂರ ಎಪ್ಪತ್ನಾಲ್ಕು ಕೋಟಿ ಇಪ್ಪತ್ತೆರಡು ಲಕ್ಷ ರೂಪಾಯಿ ಸಂಗ್ರಹವಾಗಿದೆ.
ಸಂತೋಷದ ವಿಚಾರ. ಯಾಕಂತ ಹೇಳಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಬೇರೆ ಯಾವುದೇ ಟ್ರೇಡ್ ಕೂಡ ಒಂದು ರಾಜಸ್ವವನ್ನು ತರುವಲ್ಲಿ ಫೇಲ್ ಆದರೂ ಕೂಡ ಮದ್ಯ ವ್ಯಾಪಾರ ಅನ್ನುವಂಥದ್ದು ಸರ್ಕಾರಕ್ಕೆ ಒಳ್ಳೆಯ ವರಮಾನ ತರ್ತದೆ ಅನ್ನೋದು ಸಂತೋಷದ ವಿಚಾರ. ಅದರಲ್ಲೂ ಕೂಡ ಮೂರು ತಿಂಗಳಿಂದ ವ್ಯಾಪಾರ ವೃದ್ಧಿಯಾಗಿದೆ. ಸುಮಾರು ಹತ್ತರಿಂದ ಹದಿನೈದು ಶೇಕಡ ವ್ಯಾಪಾರ ವೃದ್ಧಿಯಾಗಿದೆ ಅಂತ ಕೇಳಲಿಕ್ಕೆ ಭಾಳ ಸಂತೋಷ ಆಗುತ್ತೆ. ಇದಕ್ಕೆ ಪ್ರಮುಖವಾಗಿ ಏನಂತ ಹೇಳಿದರೆ, ಕೋವಿಡ್ ನಂತರ ನಾವು ಕಳೆದ ಎರಡು ವರ್ಷಗಳಲ್ಲೂ ಕೂಡ ಕೋವಿಡಲ್ಲಿ ಬಹಳಷ್ಟು ಸರಿಯಾದ ರೀತಿಯ ವ್ಯಾಪಾರ ಇಲ್ಲದೆ ಸೊರಗಿದ್ದೆವು. ಆದರೂ ಕೂಡ ಅಂಥ ಸಂದರ್ಭದಲ್ಲೂ ಕೂಡ ಸರ್ಕಾರದ ವರಮಾನ ಏನು ಬರಬೇಕಾಗಿತ್ತು ಅದನ್ನು ತರಲಿಕ್ಕೆ ನಾವು ಪರಿಪೂರ್ಣವಾಗಿ ಒಂದು ಒಳ್ಳೆಯ ಪ್ರಯತ್ನವನ್ನು ಮಾಡಿ ಸಫಲತೆ.
ಬಿಎಂಟಿಸಿ ಸದ್ಯ ಮುಳುಗ್ತಾ ಇರೋ ಹಡಗು. ಇರೋ ಸಿಬ್ಬಂದಿಗೆ ಸಂಬಳ ಕೊಡಲಾಗದೆ ನಿಗಮ ಹೆಣಗಾಡ್ತಾ ಇದೆ. ಹೀಗಿರುವಾಗ ನಷ್ಟದ ಸುಳಿಯಿಂದ ಬಿಎಂಟಿಸಿಯನ್ನ ಮೇಲೆತ್ತಲು ಮಾಸ್ಟರ್ ಪ್ಲಾನ್ ಒಂದು ರೆಡಿಯಾಗಿದೆ. ಆದ್ರೆ ಇದರಿಂದ ನಿಗಮದ ಕಂಡಕ್ಟರ್ಗಳೆಲ್ಲ ಮನೆಗೆ ಹೋಗ್ಬೇಕಾಗಿದೆ. ಏನಿದು ಬಿಎಂಟಿಸಿ ಪ್ಲಾನ್, ಇದರಿಂದಾಗೋ ಎಫೆಕ್ಟ್ ಏನು ನೋಡೋಣ ಬನ್ನಿ.
ಶೀಘ್ರವೇ ಕಂಡಕ್ಟರ್ಲೆಸ್ ಆಗಲಿದೆ ಬಿಎಂಟಿಸಿ. ಡಿಜಿಟಲ್ ತಂತ್ರಜ್ಞಾನದಿಂದ ಟಿಕೆಟ್ ಕಲೆಕ್ಷನ್. ಬಿಎಂಟಿಸಿ ಬಸ್ ಹತ್ತುತ್ತಿದ್ದಂತೆ ನಿಮ್ಮನ್ನ ಸ್ವಾಗತಿಸೋದೇ ಕಂಡಕ್ಟರ್. ಹಣ ಪಡೆದು ಟಿಕೆಟ್ ಕೊಡುವಂತ ಕಂಡಕ್ಟರ್ಗಳು ಇನ್ಮುಂದೆ ಬಿಎಂಟಿಸಿ ಬಸ್ನಲ್ಲಿ ಕಾಣಿಸೋದು ಡೌಟ್. ಯಾಕಂದ್ರೆ ಬಿಎಂಟಿಸಿ ಹೈಟೆಕ್ ಆಗ್ತಾ ಇದ್ದು ಕಂಡಕ್ಟರ್ಗಳು ಇಲ್ಲದೆ ಬರೀ ಚಾಲಕನೊಬ್ಬನಿಂದಲೇ ಬಸ್ಗಳನ್ನ ಆಪರೇಟ್ ಮಾಡ್ಲಿಕ್ಕೆ ಮುಂದಾಗಿದೆ. ಡ್ರೈವರ್ ಕೂಡ ಬಸ್ ಟಿಕೆಟ್ ಕೊಡಲ್ಲ. ಪ್ರತಿ ಪ್ರಯಾಣಿಕರು ಇನ್ಮುಂದೆ ಡಿಜಿಟಲ್ ಮೂಲಕವೇ ಟಿಕೆಟ್ ಹಣವನ್ನ ಪಾವತಿಸಲಿದ್ದಾರೆ. ಆದ್ರೆ ಈ ನಿರ್ಧಾರದಿಂದ ಕಂಡಕ್ಟರ್ ಪೋಸ್ಟ್ಗಳ ಎತ್ತಂಗಡಿ ಆಗುವಂತ ಸಾಧ್ಯತೆ ಇದೆ.
ಆರ್ಥಿಕ ಹೊರೆಯನ್ನ ಎದುರಿಸ್ತಾ ಇರುವಂತಹ ಬಿಎಂಟಿಸಿ ಡ್ರೈವರ್ ಕಂಡಕ್ಟರ್ಗಳ ಕೊರತೆಯನ್ನ ಎದುರಿಸ್ತಾ ಇದೆ. ಹೊಸ ನೇಮಕಾತಿಗೂ ಇನ್ನೂ ಸರ್ಕಾರ ಸಮ್ಮತಿಯನ್ನ ಸೂಚಿಸಿಲ್ಲ. ಈ ನಡುವೆ ಬಿಎಂಟಿಸಿಯಲ್ಲಿ ಡಿಜಿಟಲ್ ತಂತ್ರಜ್ಞಾನ ಅಳವಡಿಸುವಂತ ಪ್ರಯತ್ನ ಆರಂಭವಾಗಿದೆ. Common mobility card, A pass ಸೇರಿದಂತೆ ಹಲವು ಡಿಜಿಟಲ್ ಫೆಸಿಲಿಟಿಗಳನ್ನ ಜಾರಿಗೆ ತಂದು ಟಿಕೆಟ್ ಕಲೆಕ್ಷನ್ ಅನ್ನ ಸಂಪೂರ್ಣ ಡಿಜಿಟಲೈಸ್ ಮಾಡುವಂತ ಪ್ಲಾನ್ ಇದೆ. ಈ ಮೂಲಕವಾಗಿ ನಿಗಮದಲ್ಲಿರುವಂತ ಎಲ್ಲಾ ಕಂಡಕ್ಟರ್ಗಳು ಕೆಲಸದಿಂದ ಮುಕ್ತರಾಗಲಿದ್ದಾರೆ. ಸದ್ಯ ಇರುವಂತ ಪ್ರತಿಯೊಬ್ಬ ನಿರ್ವಾಹಕರು ಕಂಡಕ್ಟರ್ ಕಮ್ ಡ್ರೈವರ್ ಆದವರೇ. ಹೀಗಾಗಿ ಈ ಎಲ್ಲಾ ಕಂಡಕ್ಟರ್ಗಳನ್ನ ಡ್ರೈವಿಂಗ್ಗೆ ನಿಯೋಜಿಸಲಿಕ್ಕೆ ಬಿಎಂಟಿಸಿ ತೀರ್ಮಾನಿಸಿದೆ. ಈ ಮೂಲಕ ಹೊಸ ನೇಮಕಾತಿ ಇಲ್ಲದೆ ಹೆಚ್ಚುವರಿ ಬಸ್ಗಳನ್ನ ರಸ್ತೆಗಿಳಿಸಲಿಕ್ಕೆ ಬಿಎಂಟಿಸಿ ಪ್ಲಾನ್ ಮಾಡಿದೆ. ಆದ್ರೆ ಇದು ಮತ್ತೊಂದಿಷ್ಟು ಸಮಸ್ಯೆಗಳಿಗೆ ದಾರಿಯನ್ನ ಮಾಡಿಕೊಡ್ಲಿದೆ. ಅಲ್ಲದೆ ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಆಗುತ್ತೆ ಅಂತ ಸಾರಿಗೆ ಮುಖಂಡ ಅನಂತ ಸುಬ್ಬರಾವ್ ದೂರಿದ್ದಾರೆ.
ಈ ಕಂಡಕ್ಟರ್ ಲೆಸ್ ಅನ್ನೋದಕ್ಕೆ ನಾವು ಸಪೋರ್ಟ್ ಮಾಡೋಕ್ಕಾಗಲ್ಲ. ಎಲ್ಲ ನಿರುದ್ಯೋಗ ಎಷ್ಟೊಂದು ತಾಂಡವಾಗ ಆಡುವಾಗ ಇದನ್ನು ನೀವು ತೆಗೆದುಹಾಕ್ಬಿಟ್ರೆ ಇನ್ನೇನು ಸಿಗುತ್ತೆ ಜನರಿಗೆ? ಕಂಡಕ್ಟ್ರು ದುಡ್ಡು ತಿನ್ನೋ ಅನ್ನೋ ಇದು ಬಿಟ್ರೆ ಕಾಸ್ಟ್ ಕಟ್ಟಿಂಗು, ಇನ್ನು ಇವರು ಫಾರಿನ್ ಜಾಂಟ್ಗಳು ಏನು ಏನು ಅಂದ್ಕೊಂಡೇ ನಾವೇನ ಗುಗ್ಗುಗಳ ನೋಡ್ತಾ ಇದೀವಿ ಇವರು ದರ್ಬಾರ್ಗಳನ್ನೆಲ್ಲ. ಒಬ್ಬ ಬಂದಾಗ ಒಂದೊಂದು ಆ ರೀತಿ ನೀವು ಮಾಡೋಕ್ಕೆ ಹೋಗ್ತಾನೆ.
ಸದ್ಯದ ಪರಿಸ್ಥಿತಿಯಲ್ಲಿ ಕಂಡಕ್ಟರ್ ಇಲ್ಲದೆ ಬಸ್ ಊಹಿಸೋದು ಕೂಡ ಅಸಾಧ್ಯ. ಹೆಚ್ಚಿನ ಮಂದಿಗೆ ಡಿಜಿಟಲ್ ತಂತ್ರಜ್ಞಾನ ಒಪ್ಪಿಕೊಳ್ಳೋಕೆ ಸಮಯ ಬೇಕಾಗಲಿದೆ. ಆದ್ರೂ ಕೂಡ ಬಿಎಂಟಿಸಿ ಸಿಬ್ಬಂದಿ ಹೊರೆಯನ್ನ ತಪ್ಪಿಸುವಂತ ನಿಟ್ಟಿನಲ್ಲಿ ಈ ಯೋಜನೆಯನ್ನ ಜಾರಿಗೆ ತರಲಿಕ್ಕೆ ಮುಂದಾಗಿದೆ. ಇದು ಕಂಡಕ್ಟರ್ಗಳ ಕೆಲಸಕ್ಕೂ ಕುತ್ತು ತರುವಂತ ಆತಂಕ ಇದೆ. Ashiq Mulki, news eighteen Kannada, Bengaluru.
ಇದಾಗಿತ್ತು ಇವತ್ತಿನ ನಮ್ಮ ಬೆಂಗಳೂರು. ನೋಡ್ತಾರೆ news eighteen Kannada, ಜಾಲ ನಮ್ಮದು, ಬಲ ನಿಮ್ಮದು.